ये सर्पा पर्वतेषु संस्थिताः नमस्ते
ಪ್ರಸನ್ನ
ಗ್ರಾಮೇ ವಾಮೇ ಗಣ್ಯೇಯ ಸರ್ಪಾ ಪ್ರಚರಂತಿ ನಮೋಸ್ತೆ ವಿಶ್ವಪ್ರೀತಾ ಪ್ರಸನ್ನ ಸರ್ವೇಶ್ವರ ಪೃಥಿವ್ಯಾಂ ಚ ये ಸರ್ಪಾ ये ಸಂಸ್ಥಿತಾः ನಮಸ್ತೆ ವಿಶ್ವಪ್ರೀತಾ ಪ್ರಸನ್ನ ಸರ್ವೇಶ್ವರ ರಸಾತಲೇ ಚ ये ಸರ್ಪ ಅನಂತಾದ್ಯ ಮಹಾದಯಾः ನಮೋಸ್ತೆ ವಿಶ್ವಪ್ರೀತಾ ಧರ್ಮದಾಯ ನಮಃ ಧರ್ಮದಾಯ ನಮೋ ನಿಶಿ ನಮೋ ಸರ್ಪದೇ ತುಭ್ಯಂ ತ್ರಾಯಿಮಾಂ ಸತ್ವದ ಪಣಾಮಣಿ ಸಹಸ್ರಾಣಾಂ ಛಾಯೋಜ್ವಲ ಮಹೋಜ್ವಲಂ ಶರಣಾಗತಿ ವಿಶೇಷಂ ವಂದೇ ನಾಗೇಂದ್ರಂ. ಓಂ ಪನ್ನಗಾಧಿಪತಿ ದೇವೋ ಅನಂತೋ ನಾಗನಾಥಃ
ವಿಷ್ಣುವೇದಾಯ ನಾಗರಾಜಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಒಬ್ರು ಮನಸ್ಸಿಗೆ ಆಲೋಚನೆ ಮಾಡ್ತೀನಿ, ಪರಮಾತ್ಮ ಸತ್ಯ ಮಾಡ್ತೀವಿ ಅಂಚಾದ ಆ ಸಮಯಕ್ಕೆ ಸರಿಯಾದ ಮತ್ತೆ ಆ ಮುಹೂರ್ತ ಸರಿಯಾದ ಭಗವಂತನ ಪ್ರತಿಷ್ಠಾಪನೆ ಮಾಡ್ತು ಪರಮಾತ್ಮ ಕಲಶಾಭಿಷೇಕ ಮಾಡ್ತದೆ, ಪ್ರಸನ್ನ ಪೂಜೆ ಮಾಡ್ತದ. ಅಂಚಾದ ಪ್ರಸನ್ನ ಪೂಜೆ ಆಯ್ಬೊಕ್ಕ ಮಾತೆಲ್ಲ ಭಕ್ತಿಗಳನ್ನು ಸೇರಿಸಾದು ಭಗವಂತ ಅವಳುಳ್ಳೇನು ಬಂದು ನಂಬುಡಿಗೆ. ಯಾಕಂದ್ರೆ ಮನಸ್ಸು ದೇವರು ಏವ ಓಡ್ಬತ್ನಿ ಪಂಡ ಎಂಕಲ ಮನಸ್ಸೇ ಉಪ್ಪುನಿ ಪರಮಾತ್ಮ. ದೇವಸ್ಥಾನಕ್ಕೆ ಹೋದು ದೇವರ ಉಳ್ಳುಳ್ಳೇರ ಒಂದು ಕೇಂಡ ಉಳ್ಳೇರು ನಮ್ಮನ ದೇವರ ಉಳ್ಳುಳ್ಳೇರು. ಆ ಜಾಗಡಿ ಏರ್ ಆ ದೇವರು ಇದ್ದೇ ಏರ್ ಮಾಡ್ಬೇರ ನಾಸ್ತಿಕರಿಗೆ ಅವರು ಆ ದೇವರು ಜಾಗಡಿ ದೇವರು ಇದ್ದೆ ಅಂತ. ಅಂಚಾದ ತನ್ಮಾ ತಸ್ಮಾತ್ ಭಾವೋ ಹಿ ಕಾರಣಂ. ಮನಸ್ಸುಡೇ ಭಗವಂತ ಉಪ್ಪೆ ಅಂಚಾದ ಮನಸ್ಸು ಭಗವಂತ ಜಿಂಜಾವಂದು ಅಂಚಿತ್ರ ಪರಮಾತ್ಮನು ಆ ಬಿಂದು ಆವನ್ ಅಂತಾಸತಿ ಪೂಜೆ ಮಾಡ್ತದ ಮತ್ತೆ ಸಂತೋಷವಾದ ಪರಮಾತ್ಮ ಸ್ವೀಕಾರ ಮತ್ತೊಂದು ಏನು ಮಾತ ಮಾನಸಿಕವಾದ ಎಂತಿನ ತ್ರಿಕರಣ ಪೂರ್ವಕವಾದ ಪರಮಾತ್ಮನ ಸೇವೆ ಮಾಡ್ತೀರ. ಏನು ಮಾತ ಸೇವೆಗೆ ದೇಣಿ ಬರ್ತಾರ, ಏನು ಮಾತ ಮೂರು ಬತ್ತು ಪರಮಾತ್ಮನ ಚೆನ್ನಾರು ಬಿಂದುಡು ಪರಮಾತ್ಮನ ಭಕ್ತಿ ಮಾಡ್ತೀರ. ಮಾತೆಗಳ ಅಟ್ಲು ಮುಕ್ಕಳು ಪಟ್ಟ ನ್ಯಾಯ ಮಾತ್ರೆಗಳ ಬರ್ಪ ಸಮಸ್ತ ಕಷ್ಟ ಕಾರ್ಪಣ್ಯ ದೂರ ಮಾಡಿಕೊಳ್ಳೋದು ಆ ಭಗವಂತ ಸ್ಥಿರವಾದ ಆ ಗಿಲಾಮುಖ ನೆಲೆಯಾದಿತ್ತದು ನಮ್ಮ ಚಿತ್ತನ ಸಂಸಾರ ಸೀರಣ್ಣ ಸೀರಣ್ಣ ಸಂಸ್ಕಾರ ಸಂಸಾರ ಅಗಳು ಭಾರಿ ಒಂದು ಭಕ್ತರು ಈ ಜಾಗರು ಪರಮಾತ್ಮನ ಸೇವೆಯನ್ನು ಮತ್ತೊಂದಿದ್ದೇರಿ. ಅಂಚಾದ ಅಕಲು ಇಲ್ಲ ಮಾತ ಆಯ್ಬೊಕ್ಕ ಜಾಗರಿ ಕಟ್ಟಿಕೊಂಡು ಪರಮಾತ್ಮನ ಜಾಗರನ್ನ ಎಡ್ಡೆ ಮಾಡಿಕೊಡೋದು. ನಾನು ತುಂಬ ಒಂದು ಮನಸ್ಸಲ್ಲ ಆಗಲ್ಲ ಮನಸ್ಸು ಒಳಗೊಂಡು ಮೂರು ದೈವದ ಪಂಜುರುಳಿನ ಆ ಜಾಗಲ ಒಂದು ವಿನೋದ ಮಾಡ್ಕೊಂಡು ಮನಸ್ಸು ಆತಂದು. ಅಂಚಾದ ಮಾತ ದೈವ ದೇವರ ಮಾತ ಇಂಚಿನ ಅಕ್ಲಕ್ಕಿನ ಸ್ಥಾನವನ್ನು ಪೂರ್ಣ ಮಾಡ್ತಂದ ಎಂಕ್ಲೆಗೆಲ್ಲ ಮನಸ್ಸು ದೇವರಿಗೆ ದೇವರಿಗೆ ಬರ್ತಿದ್ದ ಭಾವನೆ. ಅಂಚಾದ ಅಂಚಾದ ಅಂಕಿನ ಮನಸ್ಸಿನ ಭಾವನೆ ಪರಮಾತ್ಮ ಸರಿಯಾದ ಇಂಚಿನ ಸ್ಪಂದನೆ ಮಾಡ್ತದೆ. ಮಾತೆಲ್ಲ ಅಕಲ ಎಂಕಲ ಮನಸ್ಸಿನ ಅಭಿಷ್ಟೆನ್ಷನ್ ನಾವೇನು ಮಾತ ಮತ್ತಂದೆ ಮನಸ್ಸು ಸಂಕಲ್ಪ ಮಾಡ್ತೀನಿ ಕೆಲಸ ಮಾತ ಆವಡು ಏರು ಮಾತ ಆ ಪರಮಾತ್ಮ ಭಕ್ತಿ ಮಾಡ್ತೀರ ಅಕಲಿಗೆ ಮಾತ ಅಕಲ ಮನಸ್ಸು ಅಭಿಷೇಕ ಕೊಡು. ಅಂಚನೆ ಅಕಲ ಸಂಸಾರ ಕುಟುಂಬದ ಬರ್ಪು ಸಮಸ್ತ ಗ್ರಹಚಾರ ಕಂಟಕ ನಿವಾರಣೆ ಕೊಡುದು ಸ್ಥಿರವಾದ ಪರಮಾತ್ಮ ಅನುಗ್ರಹ ಈ ಜಾಗ ನೆಲೆಸದ ಅಕಲಿಗೆ ಮನಸ್ಸು ಅಭಿಷೇಕ ಕೊಡುದು. ಮಾತ್ರ ಅನುಕಾಲ ಈ ಜಾಗ ಮತ್ತು ಪರಮಾತ್ಮ ಮಾಡ್ಕೊಂಡು ಮನಸ್ಸಿಗೆ ಶಾಂತಿ, ದೇಹ ಆರೋಗ್ಯ, ಸರ್ವ ವಿಧವಾದ ಭಕ್ತಿ ಸಾಮರ್ಥ್ಯ ಗೊತ್ತು ಕೂಡ ಪರಮಾತ್ಮ ಮಾತೆಲ್ಲ ಪ್ರಾರ್ಥನೆ ಮಾಡ್ತಿದ್ದ. ಅನಂತ ಪದ್ಮನಾಭ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.